ಒಂದು ಬರಹ ಉತ್ತಮ ಎಂದು ಪರಿಗಣಿಸಬೇಕಾದರೆ ಅದು ಬಸವಾದಿ ಶರಣರು ತಿಳಿಸಿದ ನಡೆ ನುಡಿಯ ಹೊಂದಾಣಿಕೆಯಿಂದ ಕೂಡಿರುವುದು ಬಹಳ ಅಗತ್ಯ ಎಂದು ಚಿತ್ರದುರ್ಗದ ಬೋವಿ ಗುರುಪೀಠದ ಪೂಜ್ಯ ಇಮ್ಮಡಿ ಸಿದ್ದರಾಮ ಸ್ವಾಮೀಜಿ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಕವಿ ಗಿರೀಶ್ ಎಸ್.ಸಿ ಅವರ ಚೊಚ್ಚಲ ಕವನ ಸಂಕಲನ ರಾಗಿ ತೆನೆ ಪುಸ್ತಕ ಬಿಡುಗಡೆ ಹಾಗೂ ಕವಿಗೋಷ್ಠಿ ಮತ್ತು ಸಂಗೀತ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು.
ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯರ ಅಡಿದಾವರೆಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಎಲ್ಲ ಗಣ್ಯರಲ್ಲಿ ಗಿರೀಶನ್ನ ಆಶೀರ್ವದಿಸಲಿಕ್ಕೆ ವಯೋಭೇದವಿಲ್ಲದೆ ಬಂದಿರುವಂತಹ ಎಲ್ಲ ಗಿರೀಶರ ಸನ್ಮಿತ್ರರಲ್ಲಿ ಶರಣು ಶರಣಾರ್ಥಿಗಳು. ಮೊದಲಿಗೆ ನಾನು ಈ ಸಮಾರಂಭಕ್ಕೆ ಬರಲ್ಲ ಅಂತ ಹೇಳಿದ್ದು. ನಾನು ಇಲ್ಲಿ ಮೇಡಮ್ ಎಲ್ಲೋದ್ರು ಸಾಹಿತ್ಯ ಪರಿಷತ್ ಅಂದ ತಕ್ಷಣನೇ ಬರ್ಲಿಕ್ಕಿಲ್ಲ ಅಂತ ಹೇಳಿದ್ದೆ. ಪರಿಷತ್ ಅಂದ ತಕ್ಷಣನೇ ಹೋಗಿದ್ದೀನಿ ಭಾಳಷ್ಟು ಸಭೆಗಳಿಗೆ. ಶ್ರಾವಣ ಇರುತ್ತೆ, ನಾನು ಬ್ಯುಸಿ ಇರ್ತೀನಿ, ಬರ್ಲಿಕ್ಕಾಗಲ್ಲ ಅಂತಂದೆ. ಆಮೇಲೆ ಗಿರೀಶ್ ಅಂದ, ಇಲ್ಲ ನಂದು ಪುಸ್ತಕ ಬಿಡುಗಡೆ ಅಂದೆ, ಎಷ್ಟೇ ಬ್ಯುಸಿ ಇದ್ರು ಬರ್ತೀನಿ ಅಂತಂದೆ. ಅದೇ ತಪ್ಪೇನಾಗಿತ್ತೆ ಅಂತಂದ್ರೆ, ಅವ 27 ಅಂತ ಹೇಳಾನೆ, ನಾನು 7ನೇ ತಾರೀಕು ಡೈರಿ ನೋಟ್ ಮಾಡ್ಕೊಂಡಿದ್ದೀನಿ. ಮುಂಜಾನೆ ನಿನ್ನೆನ ಇವತ್ತು ಮುಂಜಾನೆನಾ, ನಿನ್ನೆ ಸಂಜೆ ಫೋನ್ ಹಚ್ಚಿದ್ದ, ನಾಳೆನೇ ಪುಸ್ತಕ ಬಿಡುಗಡೆ ಅಂತೇಳಿ. ಏ 7ನೇ ತಾರೀಕು ಬರ್ತೀನಿ ಡೈರಿ ಅಂತ. ಇಲ್ಲ ಇದು 27 ಅಂತಂತಂದ. ಇಲ್ಲ 7ಕ್ಕೆ ಬರ್ಕೊಂಡ್ಬಿಟ್ಟಿದ್ದೀನಿ, ಆಯಿತು ಬ್ಯುಸಿ ಶೆಡ್ಯೂಲ್ ಇದ್ದೀನಿ, ಆದರೂ ಮಖ ನೋಡ್ಕೊಂಡಾರ ಬಂದು ಹೋಗ್ತೀನಿ ಅಂತ ಹೇಳಿದೆ. ಬಟ್ ವೇದಿಕೆನೇ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ನೀವು ನಮಗೆ ಕೊಟ್ಟಿರುವಂತಹ ಸಮಯ, ನಿಮ್ಮ ಔದಾರ್ಯ, ಔಪಚಾರಿಕವಾಗಿ ಎರಡು ಮಾತುಗಳನ್ನು ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಹಿತ್ಯ ಕೃಷಿಯಲ್ಲಿ ಪುಸ್ತಕಗಳು ಸಾಕಷ್ಟು ಬಂದು ಸೇರ್ಕೊಂಡಿದೆ. ಪುಸ್ತಕಗಳೇನು ಕೊರತೆ ಇಲ್ಲ, ಕವಿಗಳಿಗೆ ಕೊರತೆ ಇಲ್ಲ, ಲೇಖಕರಿಗೆ ಕೊರತೆ ಇಲ್ಲ, ಬರಹಗಾರರಿಗೆ ಕೊರತೆ ಇಲ್ಲ, ಅಂಕಣಕಾರರಿಗೆ ಕೊರತೆ ಇಲ್ಲ. ಆದರೆ ಯಾವ ಬರಹ, ಯಾವ ಅಂಕಣ, ಯಾವ ಲೇಖಕ ಮನ ಮುಟ್ತಾನೆ ಅಂತಂತಂದ್ರೆ, ಬಸವಣ್ಣನವರು ಒಂದು ಮಾತನ್ನು ಹೇಳ್ತಾರೆ, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತೇಳಿ. ಯಾರು ನಡೆಯಲ್ಲಿ ನುಡಿಯನ್ನ ಪೂರೈಸ್ತಾರೋ, ಯಾರು ನುಡಿದಂತೆ ನಡೆಯನ್ನ ಬದುಕಿನಲ್ಲಿ ಅಳವಡಿಸ್ಕೊಂಡಿರ್ತಾರೋ ಅಂಥವರ ಬರಹ ಬಹಳಷ್ಟು ಜನಕ್ಕೆ ಬಹಳ ಹತ್ತಿರ ಆಗುತ್ತೆ ಅಂತೇಳಿ.
ಇಂತಹ ವಿಚಾರವನ್ನ ಗಿರೀಶ್ ಪುಸ್ತಕರವರ ಮೊದಲನೇ ಪುಸ್ತಕ ಅಂತಂದು ಯಾಕೆ ನಾವು ಇದನ್ನ ಹೇಳ್ತಾ ಇದೀವಿ ಅಂತಂತಂದ್ರೆ, ನಿಮ್ಗೆಲ್ಲ ಗೊತ್ತಿರ್ಲಿಕ್ಕಿಲ್ಲ ಬಹಳಷ್ಟು ಜನಕ್ಕೆ. ಮುರುಘಾಮಠ ಅನೇಕ ತವನಿಧಿಗಳನ್ನ ಹೊಂದಿರುವಂತಹ ದೊಡ್ಡ ಖಜಾನೆ. ಮ್ಯೂಸಿಯಂ ಆಗಿಂತ ಪೂರ್ವದಲ್ಲಿ ಏನೇನಿದೆ ಅಂತೇಳಿ ಹುಡುಕಾಟವನ್ನು ನಡೆಸ್ತಾ ಇದ್ರು. ಆ ಹುಡುಕಾಟದ ಭಾಗವಾಗಿ ನಮ್ಮ ಗಿರೀಶ್ ಕೂಡ ಇದ್ರು. ನಮ್ಮ ಗುರುಗಳು ನಮ್ಗೆಲ್ಲ ಗೊತ್ತಿರುವ ಹಾಗೆ 1999ರಲ್ಲಿ ಬೆಳ್ಳಿ ಪೂಜೆ ಸಾಮಗ್ರಿಗಳನ್ನ ಬಿಟ್ಟು ಮಡಕೆಯನ್ನ ಬಳಸ್ತಾ ಇದ್ರು ಅಂತ ದೊಡ್ಡ ಸುದ್ದಿ ಆಯ್ತಲ್ವಾ? ನಿಮ್ಗೆಲ್ಲ ಗೊತ್ತಿರುತ್ತೆ, ಹುಡುಗರಿಗೆಲ್ಲ ಭಾಗಶಃ ಎಲ್ಲರಿಗೂ ಗೊತ್ತಿರುತ್ತೆ. ನಿಮ್ಗೆ ಗುರುಗಳಿಗೂ ಗೊತ್ತಿಲ್ದಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಜಗದ್ಗುರುಗಳು ಬಂಗಾರ ತಟ್ಟೆ ಲೋಟಗಳನ್ನು ಬಳಸ್ತಾ ಇದ್ರು ಅಂತೇಳಿ. ಅದು ಹುಡುಕಿದ್ದಾರಪ್ಪ ಅಂದ್ರೆ ನಮ್ ಗಿರೀಶ್. ಅಲ್ಲಿ ಯಾವ CC camera ಇರ್ಲಿಲ್ಲ, ಏನಿರ್ಲಿಲ್ಲ, ಸುಮ್ಮನೆ ಒಂದು ಬ್ಯಾಗಲ್ಲಿ ಇಟ್ಕೊಂಡು ಹೋಗಿದ್ರೆ ಏನು ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಬುದ್ಧಿ ಬೆಳ್ಳಿ ಬಂಗಾರದ ತಟ್ಟೆ ಲೋಟ ಸಿಕ್ಕಿದೆ ಅಂತೇಳಿ ತೆಗೆದುಕೊಂಡೋಗಿ ಪ್ರಾಮಾಣಿಕತೆನೇ ಮೆರೆದಿದ್ದಾನಲ್ಲ, ಅದು ನಿಜವಾದ ಆತನ ನಿಷ್ಠೆ, ಶ್ರದ್ಧೆ, ಪ್ರಾಮಾಣಿಕತೆ, ಭಕ್ತಿ ಎಲ್ಲ ಆತನಲ್ಲಿ ತುಂಬಿದೆ. ಸದ್ಗುಣ ಅನ್ನುವಂಥದ್ದು ಆ ಒಂದು ನಿದರ್ಶನ ತುಂಬಿದೆ. ಹಾಗಾಗಿ ಬಸವಣ್ಣನವರ ನಡೆ ನುಡಿ ಒಂದಾಗಿರುವಂತಹ ಬರಹಗಳೇನಿದೆಯಲ್ಲ, ಆ ವಿಶ್ವಾಸ ನನಗಿದೆ. ಹಾಗಾಗಿ ಭವಿಷ್ಯದಲ್ಲಿ ಅವರ ಪುಸ್ತಕಗಳು ಬೇರಬಹುದು, ಅವರ ವ್ಯಕ್ತಿತ್ವ ಆಗಿದೆ, ಅವರ ಭಾವ ಆಗಿದೆ. ಮತ್ತೆ ಸದಾಕಾಲ ಆತ ಗುರುತಿಸ್ಕೊಂಡಿರೋದು ರಂಗಭೂಮಿಯಲ್ಲಿ. ಯಾವಾಗ್ಲೂ ಒಂದಲ್ಲ ಒಂದು ಪಾತ್ರವನ್ನ ಮಾಡ್ತಾ ಜೀವಂತ ತುಂಬ್ತಾ ಇದ್ದ. ಬಸವಣ್ಣವ್ರ ಪಾತ್ರ ಕೊಟ್ಟು ಅಷ್ಟೇ ಅದಕ್ಕೆ ಗಾಂಭೀರ್ಯತೆಯನ್ನು ಕೊಡ್ತಾ ಇದ್ದ. ಹಾಸ್ಯ ಪಾತ್ರ ಕೊಟ್ಟರು ಕೂಡ ಅಷ್ಟೇ ಅದಕ್ಕೆ ನ್ಯಾಯವಾದ ಒದಗಿಸ್ತಾ ಇದ್ದ. ಸುಮಾರು ಆತನ ಆ ಒಂದು ದಶಕದಿಂದ ನಾವು ನಾಟಕಗಳನ್ನ ನೋಡ್ಕೊಂಡು ಬಂದ್ವಿ. ನಮ್ಮ ಬಾಗಲಕೋಟೆ ಮಠದಲ್ಲಿ ಯಾವುದನ್ನೂ ನಾವು ಚಾಚು ತಪ್ಪದೆ ಆತನ ನಾಟಕಗಳನ್ನ ಪ್ರತಿಭೆಯನ್ನು ನೋಡಿದ್ವಿ. ಹೊಸ ಪ್ರತಿಭೆ ಇವತ್ತು ಅನಾವರಣ ಆಗಿದೆ. ಒಂದು ಪುಸ್ತಕ ಲೋಕಕ್ಕೆ ನಡೆ ನುಡಿ ಒಂದಾಗಿರುವಂತಹ ಕೃತಿ ಇದಾಗಿದೆ ಇದು.
ಗಿರೀಶ್ ರವರ ರಾಗಿತೆನೆ ಕವನ ಸಂಕಲನವು ನಡೆ ನುಡಿ ಒಂದಾದ ಪುಸ್ತಕವಾಗಿದೆ ಎಂದು ಕೃತಿ ರಚನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪುಸ್ತಕ ಬಿಡುಗಡೆಗೊಳಿಸಿ ಶಿವಮೊಗ್ಗದ ಹಿರಿಯ ಪತ್ರಕರ್ತ ಆರುಂಡಿ ಶ್ರೀನಿವಾಸಮೂರ್ತಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಶಫಿವುಲ್ಲಾ ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಚಿತ್ರದುರ್ಗದ ವಿವಿಧ ಮಠಗಳ ಮಠಾಧೀಶರು ಹರಿಹರದ ಡಾಕ್ಟರ್ ಫ್ರಾನ್ಸಿಸ್ ಪರಮೇಶ್ವರಪ್ಪ ಕುದುರಿ, ಶಿಕ್ಷಕಿ ಸೌಭಾಗ್ಯಲಕ್ಷ್ಮಿ, ಗಾನಯೋಗಿ ಸಂಗೀತ ಬಳಗದ ಕೋಕಿಲ ರುದ್ರಮುನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಿತ್ರದುರ್ಗದ ಶ್ರೀ ಗಾನಯೋಗಿ ಸಂಗೀತ ಬಳಗದ ಸದಸ್ಯರು ವಿಶೇಷ ಸಮೂಹ ಗಾಯನ ನಡೆಸಿಕೊಟ್ರು. ಮಧ್ಯಾಹ್ನ ನಡೆದ ಕವಿಗೋಷ್ಠಿ ಹಾಗೂ ಸಂಗೀತ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಕವಿಗಳು ಕವನ ವಾಚಿಸಿದರೆ ಮತ್ತು ಗಾಯಕರು ಹಾಡಿದ್ದಾರೆ. ಈ ಸಾಹಿತ್ಯ ಸಂಭ್ರಮದಲ್ಲಿ ಸುಮಾ, ರಾಜಶೇಖರ್, ನಾಜಿಯಾ, ಡಾಕ್ಟರ್ ಬಸವರಾಜ, ಯತೀಶ್ ಎಂ ಸಿದ್ದಾಪುರ, ಬೆಳಕುಪ್ರಿಯ ಸೇರಿದಂತೆ ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆ ಹಾಗೂ ಶ್ರೀ ಗಾನಯೋಗಿ ಸಂಗೀತ ಬಳಗದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅವರಿಗೆ ನಾನು ವಂದಿಸುತ್ತಾ ನಿಮ್ಮೆಲ್ಲರಿಗೂ ಕೂಡ ನನ್ನ ಬೆಳಗಿನ ಮುಂಜಾನೆಯ ನಮಸ್ಕಾರ.
ಈ ಸಂಸ್ಥೆ ಇರಬೇಕಾದ್ರೆ, ಇಷ್ಟು ಜನ ನಾವೆಲ್ಲ ಸೇರಬೇಕಾದ್ರೆ ಇದಕ್ಕೆ ಮೂಲ ಕಾರಣ ದಯಾ ಪುತ್ತೂರ್ಕರ್ ಅವರ ದಯೆ. ಅವರ ದಯೆಯಿಂದ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಈ ದಿನ ಇಂತಹ ಒಂದು ಚಳಿ ಮತ್ತು ಗಾಳಿ, ಮಳೆ ಇವೆಲ್ಲವೂ ಇದ್ರೂ ಸಹ ಇಷ್ಟು ಜನ ತಾವೆಲ್ಲರೂ ಸೇರಿರೋದು ನೋಡಿದ್ರೆ ದಯಾ ಪುತ್ತೂರ್ಕರ್ ಅವರ ನಮ್ಮ ಮೇಲೆ ಇಟ್ಟಿರುವ ಅಭಿಮಾನ, ಪ್ರೀತಿ, ವಿಶ್ವಾಸ ಮತ್ತು ನಮ್ಮೆಲ್ಲರ ಮೇಲೆ ನಡವಳಿಕೆಗಳ ಒಂದು ಕಾರಣ ಅಂತ ನಾನು ಭಾವಿಸ್ತೇನೆ. ವಿಶೇಷವಾಗಿ ಬಹಳ ದಿನಗಳ ನಂತರ ನಾವು ಇಲ್ಲಿ ಸೇರ್ತಾ ಇದ್ದೀವಿ. ದಯಾ ಪುತ್ತೂರ್ಕರ್ ಅವರು ಇಲ್ಲಿ ದುರ್ಗಲ್ಲಿದ್ದಾಗ ತಿಂಗಳಿಗೆ ಒಂದು ಸರಿ ಆದರೂ ಕೂಡ ನಾವು ಒಂದು ಫಂಕ್ಷನ್ ಮಾಡ್ತಾಯಿದ್ವಿ. ಆದರೂ ಸಹ ಇವರು ಉಡುಪಿಯಲ್ಲಿದ್ದರೂ ಸಹ ನಮ್ಮ ಕಡೆ ಮನಸ್ಸೆಲ್ಲ, ದೇಹ ಮಾತ್ರ ಅಲ್ಲಿರುತ್ತೆ, ಮನಸ್ಸೆಲ್ಲ ಇಲ್ಲಿ ಚಿತ್ರದುರ್ಗದ ಮೇಲೆ, ಒಂದು ನಮ್ಮ ಈ ಸಾಹಿತ್ಯ ವೇದಿಕೆ ಮೇಲೇ ಇರ್ತದೆ. ಎಷ್ಟೋ ಸಾರಿ ಕನಸಿನಾಗೂ ಕಂಡಿರ್ಬೋದು, ಎಷ್ಟೋ ಸಾರಿ ಮಂಚದ ಮೇಲಿಂದ ಕೆಳಗೆ ಬಿದ್ದಿದ್ರೂ ಬಿದ್ದಿರ್ಬೋದು, ನಂದು ವೇದಿಕೆ ಏನಾಯಿತು ಏನಾಯಿತು ಅಂತ ಹೇಳಿ. ಎಷ್ಟೋ ಸಾರಿ ಅವ್ರ ಯಜಮಾನ್ರು ಕೂಡ ಏನೇ ಬರೀ ಸುಮ್ಮನೆ ಇದೆಲ್ಲ ಯಾಕೆ ಹಚ್ಕೊಂಡೆ ಅಂತ ಹೇಳಿದ್ರು ಹೇಳಿರ್ಬೋದು ಅಂತ ಕಾಣ್ತದೆ. ಅವ್ರ ಮುಖ ನೋಡಿದ್ರೆ ಹಂಗೆ ಕಾಣ್ತಾ ಇದೆ, ನಗು ಮುಖನೂ ಹಂಗೆ ಕಾಣ್ತದೆ. ಆದರೂ ಕೂಡ ಬಂದಿದ್ದಾರೆ ಅಷ್ಟು ದೂರದಿಂದ, ಅಲ್ಲಿ ಹೆವಿ ಮಳೆ, ಅವರಿಗೆ ನಾನು ಬಹಳ ಧನ್ಯವಾದಗಳು. ಈಗ ವಿಶೇಷವಾಗಿ ರಾಗಿ ತೆನೆ, ನಾವೆಲ್ಲರೂ ಕೂಡ ಹೊಲದಲ್ಲಿ ಈ ವೃತ್ತಿಗೆ ಬರೋಕ್ಕಿಂತ ಮುಂಚಿತವಾಗಿ ರಾಗಿಯನ್ನು ಬೆಳೆದು ಊಟ ಮಾಡಿ ರಾಗಿಗೆ ಎಷ್ಟು ತಿನ್ನಬೇಕು ಅಂತ ಹೇಳಿ ಅನಿಸ್ತಾ ಇತ್ತು. ಅಕ್ಕಿ ತಿಂದರೆ ಅವತ್ತೇ ನಮಗೆ ಹಬ್ಬ ಅಂದಂಗೆ ಆಗ್ತಿತ್ತು. ಈಗ ಅಕ್ಕಿ ಬೇಡ, ರಾಗಿ ಬೇಕು ಅಂದಂಗೆ ಆಗೈತೆ. ಯಾಕಂತ ಹೇಳಿದ್ರೆ ಈಗಿನ ಕಾಯಿಲೆಗಳು ಯಾರನ್ನ ಕೇಳಿದ್ರು ಡಾಕ್ಟ್ರ್ ಹೇಳೋದು ರಾಗಿ ತಿನ್ನಿ, ರಾಗಿ ತಿನ್ನಿ, ಅದ್ಯಾವುದೋ ಇನ್ನೊಂದು ದವಸ ಧಾನ್ಯಗಳು ಸಿಗ್ತವೆ, ಅದು ತಂದು ತಿನ್ನಿ ಅಂತ. ನಾನು ಯೋಚನೆ ಮಾಡಿದೆ, ರಾಗಿ ತೆನೆ ಅಂತ ಹೇಳಿದ್ರೆ ನಮ್ಮ ಬಾಲ್ಯದ ಒಂದು ಜೀವನದ ಬಗ್ಗೆ ಇರ್ಬೋದು ಏನೋ ಅಂತ ಹೇಳಿ. ಆದರೆ ಅದರಲ್ಲಿ ಅನೇಕ ಕವನಗಳಿದ್ದಾವೆ. ಯಾವ್ಯಾವ ಮಾತುಗಳನ್ನು ಅದರಲ್ಲಿ ತಿಳಿಸಿದ್ದಾರೆ. ನಿಜವಾಗಲೂ ಒಂದೊಂದು ವಿಚಾರನ ನಾನು ನೋಡಿದೆ. ಅದರಲ್ಲಿ ನನಗೆ ಒಂದು ವಿಶೇಷವಾಗಿ ಚೆನ್ನಾಗಿ ಕಂಡಿತ್ತು ಅಂತ ಹೇಳಿದರೆ, ಒಂದು ಹೆಣ್ಮಕ್ಳ ಬಗ್ಗೆ ಒಂದು ಕವನ ಬರೆದಿದ್ದಾರೆ.
ಈಗ ನಾವು ಇನ್ನೊಬ್ಬರು ಮನೆಗೆ ಹೋಗಬೇಕಾದ್ರೆ ಅಥವಾ ಇನ್ನೊಬ್ಬರ ಒಂದು ಫ್ರೆಂಡ್ಶಿಪ್ ಮಾಡ್ಕೋಬೇಕಾದ್ರೆ, ಇವು ಇನ್ನೊಂದು ಕಾಲೇಜಿನಲ್ಲಿ ಹೆಂಗೆ ನಾವು ಟ್ರಾನ್ಸ್ಫರ್ ಆಗಿ ಹೋಗಿ ಹೆಣ್ಮಕ್ಳು ಏನಾದರೂ ಕುತ್ಕೋಬೇಕಂತ ಹೇಳಿದ್ರೆ ಎಲ್ಲ ಭಯ ಆಗುತ್ತೆ. ನಾವು ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೆಣ್ಣು ಅಬಲೆ ಅಂತ ಹೇಳ್ತೀವಿ. ನಿಜವಾಗಲೂ ಅಬಲೆ ಅಲ್ಲ.
ಸಹಯೋಗದಲ್ಲಿ ರಾಗಿ ಗಿರೀಶ್ ಅವರ ರಾಗಿ ತೆನೆ ಪುಸ್ತಕ ಬಿಡುಗಡೆ ಹಾಗೂ ಕವಿಗೋಷ್ಠಿ ಮತ್ತು ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ VKV Rahmatullah ಅವರು ಮಾಡಿಕೊಡ್ತಾ ಇದ್ದಾರೆ. ಅವರು ನಮಗೆ ಸದಾ ನಮ್ಮ ವೇದಿಕೆಯ ಪಿಲ್ಲರ್ ಅಂತ ಹೇಳ್ತೇನೆ, ಮತ್ತು ಅನ್ನದಾತರು ಕೂಡ. ಇಲ್ಲಿ ಒಂದು ಸ್ಟೇಜ್ ಮೇಲೆ ನಾವು ಒಂದು ಅವರು ಹೊಸೊಬ್ಬರು ಬಂದಿದ್ದಾರೆ, ಆರುಂಡಿ ಶ್ರೀನಿವಾಸ ಮೂರ್ತಿ ಅಂತ. ಅವರು ಶಿವಮೊಗ್ಗದಲ್ಲಿ, ಭದ್ರಾವತಿಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿದ್ದರು. ಅವರು ನನಗೆ ಸುಮಾರು ಒಂದು 55 ವರ್ಷದಿಂದ ಪರಿಚಯ, ಮಧ್ಯದಲ್ಲಿ ಬಿಟ್ಟೋಗಿತ್ತು. ನಾನು 1986ರಲ್ಲಿ ಒಂದು ಕವನ ಸಂಕಲನ ತಗೊಂಡು ಬಂದಿದ್ದೆ, ಚಿತ್ತಾರಗಳು ಅಂತ. ಅದನ್ನ ಬೆಂಗಳೂರಲ್ಲಿ ಕೇಂದ್ರ ಲೈಬ್ರರಿ ಕೊಡೋಕ್ಕೆ ಹೋಗಿದ್ದೆ. ನನಗೆ ಹೇಗೆ ಕೊಡಬೇಕು, ಫಾರಮ್ ಹೇಗೆ ಎಲ್ಲಿ ಇಸ್ಕೋಬೇಕು ಅಂತ ಗೊತ್ತಿಲ್ಲ, ಬೆಂಗಳೂರು ಹೊಸದು. ಆಗ ನನಗೆ ಹೆಲ್ಪ್ ಮಾಡಿದವರು ಆರುಂಡಿ ಶ್ರೀನಿವಾಸ ಮೂರ್ತಿ ಮತ್ತು ಬರಗು ರಾಮಚಂದ್ರಪ್ಪ, ರಾಜಪ್ಪ ದಳವಾಯಿ, ಇವರೆಲ್ಲ ನನಗೆ ಸಪೋರ್ಟ್ ಕೊಟ್ಟರು, ಮಾರ್ಗದರ್ಶಕರಾದರು. ಅದು ಕಂಟಿನ್ಯೂ ಆಯಿತು. ಮತ್ತೊಂದು ನನ್ನ ಮೂಲಕ ಒಂದು ಕಥಾ ಸಂಕಲನ ಕೂಡ ಮಾಡಿಸಿದ್ರು. ಹಾಗೆ ಮಧ್ಯದಲ್ಲಿ ಬಿಟ್ಟೋಯ್ತು. ಈ ಹೆಣ್ಮಕ್ಳಿಗೆ ಮದುವೆ ಆದ ತಕ್ಷಣ ಕೆಲವು ಸಂಬಂಧಗಳು ಕಳ್ಕೊಂಡು ಬಿಡ್ತೀವಿ. ಹಾಗೆ ಆಮೇಲೆ ಮತ್ತೆ ಫೇಸ್ಬುಕ್ಕಲ್ಲಿ ನೋಡಿದ ಮೇಲೆ ಮತ್ತೆ ನಂಬರು ಕಲೆಕ್ಟ್ ಮಾಡಿ ನಮ್ಮ ವೇದಿಕೆಗೆ ಈ ದಿನ ಕರೆಸಿದ್ದೀನಿ. ನಂಗೆ ಭಾರಿ ಖುಷಿಯಾಗಿದೆ. ಅವ್ರ ಜೊತೆ ಭದ್ರಾವತಿ ಆಕಾಶವಾಣಿಯಲ್ಲಿ ತುಂಬ ಕಾರ್ಯಕ್ರಮ ಕೂಡ ಕೊಟ್ಟಿದ್ದೀನಿ.
ಚಪ್ಪಾಳೆ ತಟ್ರಿ.
ತುಂಬ ಜನಕ್ಕೆ ಒಂದು ಸಹಾಯ ಅವರು ಆಸೀನರಾಗಿರ್ಬೋದು, ನನಗೂ ಭಾರಿ ಖುಷಿ ಕೊಟ್ಟಿದೆ. ಹೀಗೆ ಆಗಾಗ್ಗೆ ಬರ್ತಾಯಿರಿ ಅಂತ. ಮತ್ತು ತುಂಬ ಸದಾ ಕೈ ತುಂಬ ಕೆಲಸ ತುಂಬಿಕೊಂಡಿರೋ ಕುದುರೆ ಅವರು ಕೂಡ ನಮ್ಮ ವೇದಿಕೆಗೆ ಇವತ್ತು ಬಂದಿದ್ದಾರೆ. ನಾನು ಅವ್ರಿಗೂ ಕೂಡ ಶುಭಾಶಯ ಹೇಳ್ತಾ ಇದ್ದೀನಿ. ಅವರು ನಮ್ಮ ವೇದಿಕೆಯ ಸುಮಾರು ಜನ ಸದಸ್ಯರನ್ನು ಸಂದರ್ಶನಕ್ಕೆ ಕರೆದು ಸಂದರ್ಶನ ಮಾಡಿಸಿ ಪ್ರತಿಯೊಬ್ಬರು ಸಂದರ್ಶನದಲ್ಲಿ ನಮ್ಮ ಚಿನ್ಮೂಲಾದ್ರಿ ವೇದಿಕೆನ ಜ್ಞಾಪಿಸ್ಕೊಂಡಿರೋದು ನನಗೆ ಖುಷಿ ಕೊಟ್ಟಿದೆ. ನಮ್ಮ ವೇದಿಕೆನ ಮರೆಯಲ್ಲ ಎಲ್ಲಿ ಹೋದರು ಅಂತ. ಹಾಗೆ ಅವ್ರಿಗೂ ಕೂಡ ನಾನು ವಂದನೆ ಮಾಡಿ ಇವತ್ತಿನ ಕಾರ್ಯಕ್ರಮನ ಬಂದಿದ್ದೀರಾ. ನಾವು ಇವಾಗ ಪುಸ್ತಕ ಪರಿಚಯ ಶಿವಾನಂದ್ ಅವ್ರು ಮಾಡಿಕೊಡ್ತಾರೆ. ಆ ಪುಸ್ತಕವನ್ನು ಕೇಳಿ ಅವರ ಪರಿಚಯವನ್ನು ಅವರು ಸಂಪೂರ್ಣ ಏನು ಮಾಡೋದಿಲ್ಲ, ಆದರೆ ಪುಸ್ತಕನ ಕೊಂಡು ಓದುವಂತಹ ಒಂದು ಭಾವನಾತ್ಮಕವಾದಂತಹ ಕವನಗಳನ್ನ ರಚನೆ ಮಾಡಿದ್ದಾರೆ. ಇದು ಚೊಚ್ಚಲ ಕೃತಿ ಅವರದ್ದು. ಅವ್ರಿಗೊಂದು ಕೊಂಡು ಓದೋ ಮೂಲಕ ಅವ್ರಿಗೊಂದು ಪ್ರೋತ್ಸಾಹ ಕೊಡಿ, ಮತ್ತು ಅವರಿಗೆ ಧನ ಸಹಾಯನೂ ಕೂಡ ಆಗುತ್ತದೆ. ಮತ್ತು ಸಂಜೆ.
ಸಾಷ್ಟಾಂಗ ವಂದನೆ ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿನಂದನೆ. ಸಕಲ ಕಾರ್ಯ ಕಾರಣಗೆ ಸಾಷ್ಟಾಂಗ ವಂದನೆ. ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿನಂದನೆ. ಸಕಲ ಕಾರ್ಯ ಕಾರಣಗೆ ಸಾಷ್ಟಾಂಗ ವಂದನೆ. ನಾನು ಲಯವೇದಾದಂಥ ನಾದೋಪಾಸನೆ. ನಾನು ಲಯವೇದಾದಂಥ ನಾದೋಪಾಸನೆ, ನಾದದಲ್ಲಿ ಲೀನವಾದ ವೇದೋವಾಸನೆ, ನಾದ ವೇದ ಒಂದೇ ಆದ ದೇವೋಪಾಸನೆ, ನಾದ ಬ್ರಹ್ಮನಿಗೆ ನನ್ನ ವಂದನೆ ಅಭಿನಂದನೆ. ಸಕಲ ಕಾರ್ಯ ಕಾರಣಗೆ ಸಾಷ್ಟಾಂಗ ವಂದನೆ. ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿನಂದನೆ. ತನುವಿನಲ್ಲಿ ತನನವೆನುವ ತನ್ಮಯಗೆ ತಲೆಬಾಗುವೆ. ತನುವಿನಲ್ಲಿ ತನನವೆನುವ ತನ್ಮಯಗೆ ತಲೆಬಾಗುವೆ. ಅಣು ಅಣುವಿನ ಕಣ ಕಣದ ಛೇದನಕ್ಕೆ ಶರಣೆನ್ನುವೆ. ನಾರದ ಪುರಂದರ ನುಡಿ ದೇವಿಗೆ ನಮಿಸುವೆ. ನಾರದ ಪುರಂದರ ನುಡಿ ದೇವಿಗೆ ನಮಿಸುವೆ. ವಂದನೆ ಸಾಷ್ಟಾಂಗ ವಂದನೆ. ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿನಂದನೆ.
ಸಕಲ ಕಾರ್ಯ ಕಾರಣನೇ ಸಾಷ್ಟಾಂಗ ವಂದನೆ.
ಅವರು ನಾವು ಒಂದ್ಸರಿ ಜೋಗದಲ್ಲಿ ಶ್ರುತಿ ಈಗಿದಾರಲ್ಲ ಚಲನಚಿತ್ರ ನಟಿ, ಅವ್ರನ್ನ ಇಂಟ್ರೂ ಮಾಡಿದ್ವಿ ನಾವು ಅವಾಗಲೇ. ಆ Challakere ಗೆಳೆಯ ಅಂತ ಒಂದು ಪತ್ರಿಕೆ ಬರ್ತಾ ಇತ್ತು ಹಿಂದೆ, ಅದರಲ್ಲಿ ಪ್ರಕಟ ಆಗಿತ್ತು ಅದು. ನನಗೆ ಪತ್ರಿಕೋದ್ಯಮದ ಮೊದಲ ಪಾಠ ಕಲಿಸಿದ್ದೆ ಅವರು. ಆದರೆ ಅವರು ಪತ್ರಿಕೋದ್ಯಮ ಬಿಟ್ಟು ಅಲ್ಲ, ಅವರು ಬಿಟ್ಟು ಬೇರೆ ಬೇರೆ ಕಡೆ ಹೋದರು. ನಾನು ಪತ್ರಿಕೋದ್ಯಮ ಸೇರಿಕೊಂಡೆ. ಹೀಗೆ ಅವ್ರು ಹೇಳಿದಾಗೆ ಬದುಕು ಎಲ್ಲೆಲ್ಲಿಗೋ ಯಾರ್ಯಾರನ್ನೋ ಹೆಂಗೆಂಗೋ ಕೊಂಡೋಗುತ್ತೆ, ಕೊಂಡೊಯ್ತು. ಅದರ ನಡುವೆಯೂ ಈ ಸಾಮಾಜಿಕ ಜಾಲತಾಣಗಳು ಬಂದಮೇಲೆ, ಫೇಸ್ಬುಕ್ಕು ಅದು ಇದು ಬಂದಮೇಲೆ ಮತ್ತೆ ಪರಿಚಯ ಆಗಿ ಇಲ್ಲಿವರೆಗೂ ಕರ್ಕೊಂಬಂದಿದೆ. ಹಾಗಾಗಿ ಅವರಿಗೆ ನನ್ನ ಅಭಿನಂದನೆ. ಎರಡನೇದಾಗಿ ಪುಸ್ತಕ ಬಿಡುಗಡೆ. ಪುಸ್ತಕ ಕುರಿತು ಮಾತಾಡಲಿಕ್ಕೆ ಇದ್ದಾರೆ. ನಾನು ಹೆಚ್ಚು ಪುಸ್ತಕ ಕೂಡ ಕುರಿತು ಮಾತಾಡಲ್ಲ, ಯಾಕೆಂದರೆ ವಿಮರ್ಶೆ ಮಾಡೋರಿದ್ದಾರೆ. ಆದರೆ ಕಾವ್ಯದ ಬಗ್ಗೆ ಹೇಳಬೇಕು ಅಂದರೆ, ಈ ಪುಸ್ತಕ ಕವಿಗಳ ಬಗ್ಗೆ ಹೇಳಬೇಕು ಅಂದರೆ, ಕಾವ್ಯಕ್ಕೆ ಯಾವುದೇ ಕಟ್ಟುಪಾಡು ಇರಬಾರ್ದು. ನಾನು ಹೀಗೆ ಬರಿತೀನಿ, ಹೀಗೆ ಮಾಡ್ತೀನಿ, ಅದೊಂದು ರೀತಿಯ ಈ ಹೂವು ಅರಳುತ್ತಲ್ಲ, ಕವಿತೆಗಳು ತುಂಬ ಚೆನ್ನಾಗಿರ್ತವೆ. ಅವ ಯಾವುದೇ ಕವಿ ಆಗಲಿ, ಯಾವುದೇ ಕವಿತೆಗಳಾಗಲಿ, ಅವು ಅನುಭವದ ಸಾಹಿತ್ಯದಿಂದ ಬರಬೇಕು. ನಮಗೆ ಹೆಚ್ಚು ಅನುಭವ ಆದಷ್ಟು ಅಥವಾ ಪಕ್ವ ಆದಷ್ಟು ಮತ್ತು ಅಧ್ಯಯನ ಮಾಡಿದ್ರು. ಆ ಪುಸ್ತಕವನ್ನು ನಾನು ಒಂದ್ಸರಿ ತಿರುವು ಹಾಕೊಂಡಿದ್ದೀನಿ. ತುಂಬ ಒಳ್ಳೆ ಉತ್ತಮವಾದ ಕವಿತೆಗಳು ಇದರಲ್ಲಿದ್ದಾವೆ. ಭಾಳ ಒಳ್ಳೊಳ್ಳೆ ಕವಿತೆಗಳನ್ನು ಅವ್ರು ಬರೆದಿದ್ದಾರೆ. ಸೊ ಅವರಿಗೆ ಆ ಶಕ್ತಿ ಇದೆ. ಇನ್ನೊಂದಿಷ್ಟು ಡ್ಯಾನ್ಸ್ ಬರಿಬೋದು, ಇನ್ನೂ ಚೆನ್ನಾಗಿ ಬರಿಬೋದಿತ್ತು ಅನ್ನೋದು ಅದು ಬೇರೆ ಪ್ರಶ್ನೆ ಬರುತ್ತೆ. ಅದೇ ಕವಿಗಿರೋ ತಾಕತ್ತು. ಇನ್ನೂ ಸ್ವಲ್ಪ ಏನೋ ಬರಿಬೋದಿತ್ತು, ಇನ್ನೂ ಚೆನ್ನಾಗಿ ಬರಿಬೋದಿತ್ತು ಅಂತ ನಾವೇನು ಅಂದ್ಕೊಳ್ತೀವಿ, ಅದು ಕವಿಗಿರೋ ತಾಕತ್ತು. ಆಮೇಲೆ ಕಾವ್ಯ ಯಾವಾಗಲೂ ಮನುಷ್ಯ ಸಂಬಂಧಗಳನ್ನು ಗಟ್ಟಿಗೊಳಿಸ್ಬೇಕು. ಯಾವುದನ್ನೋ ನೋಯಿಸ್ಲಿಕ್ಕೆ, ಯಾರನ್ನೋ ಕೆಣಕಿಸ್ಲಿಕ್ಕೆ, ಇನ್ಯಾರ್ದನ್ನೋ ಹೀಯಾಳಿಸ್ಲಿಕ್ಕೆ ಕಾವ್ಯ ಬಳಸ್ಕೋಬಾರ್ದು. ಅದು ಜಾತಿ, ಮತ, ಧರ್ಮ ಭೇದಗಳನ್ನು ಮರೆತು ಆ ಕಡೆ ಇರಬೇಕು. ಯಾವ ಕಾವ್ಯ ಮಾನವೀಯತೆಯನ್ನು ಕಲಿಸ್ಕೊಡ್ತದೋ, ಯಾವ ಮನುಷ್ಯತ್ವವನ್ನು, ಪ್ರೀತಿಯನ್ನು, ಸಹನೆಯನ್ನು, ಅನುಕಂಪವನ್ನು, ಕರುಣೆಯನ್ನು ನೀಡುತ್ತದೋ ಅದೇ ಗಟ್ಟಿ ಕಾವ್ಯ. ಅದಿಲ್ಲದೆ ಹೋದರೆ ಕಾವ್ಯ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಆ ನಿಟ್ಟಲ್ಲಿ ಯೋಚನೆ ಮಾಡಿದಾಗ ಮನುಷ್ಯ ಸಂಬಂಧಗಳು ಅವರ ಇಡೀ ಎಲ್ಲ ಕವನಗಳಲ್ಲೂ ಗಟ್ಟಿಗೊಳ್ತಾ ಹೋಗ್ತಾ ಇದ್ದಾವೆ. ನಾನು ಅದನ್ನು ಉದಾಹರಣೆ ಅವರು ಹೇಳ್ತಾರೆ, ಬೇಕಾದಷ್ಟು ಕವಿತೆಗಳು ಅದರಲ್ಲಿ ಗಟ್ಟಿ ಸಂಬಂಧದ ಬಗ್ಗೆ, ಪ್ರೀತಿ ಬಗ್ಗೆ, ಪ್ರೇಮದ ಬಗ್ಗೆ, ದೇವರ ಬಗ್ಗೆ, ಭಕ್ತಿ ಬಗ್ಗೆ, ಒಂದಲ್ಲ ಎಲ್ಲ ವಿಷಯಗಳನ್ನು ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾನು ಸುಮ್ಮನೆ ಕುತೂಹಲಕ್ಕೆ ಒಂದು ಇದನ್ನು ನೋಡಿದೆ, ನಾನು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ. ಅವ್ರು ಒಂದು ಪ್ರಶ್ನೆ ಮಾಡ್ತಾ ಹೋಗ್ತಾರೆ, ನಾನು ಹಿಂಗೆ ಹೇಳ್ತಾ ಇದ್ದೀನಿ, ನೀವೇನು ಹೇಳ್ತೀರಾ ಅಂತ ಕೇಳ್ತಾ ಹೋಗ್ತಾರೆ. ಅದು ಓದುಗರಿಗೆ ಬಿಡೋದು, ಅದು ಓದುಗರಿಗೆ ಬಿಡೋದು. ನನ್ನ ಅಭಿಪ್ರಾಯ ಇದು, ನಿಮ್ಮ ಅಭಿಪ್ರಾಯ ಏನು ಅಂತ ಭಾಳ ಸರಳವಾಗಿ, ಅವ್ರು ನೋಡಿರಲಿಲ್ಲ, ಈಗ ನೋಡ್ತೇನೆ, ಅಷ್ಟೇ ಸರಳವಾಗಿದ್ದಾರೆ. ಅವ್ರು ನೋಡಿದ್ರೆ ನಮ್ಗೆ ಖುಷಿ ಆಗ್ತದೆ. ಕೆಲವು ಸಲ ಯಾವ ಇದಿಲ್ಲ, ಸರಳತೆ ಇರಬೇಕು ಅದು ಕೂಡ. ಆಮೇಲೆ ಕಾವ್ಯ ಯಾವಾಗಲೂ ನಮ್ಮನ್ನು ಕಾಡಬೇಕು, ಯಾವಾಗಲೂ ನಮ್ಮನ್ನು ಕಾಡಬೇಕು. ನಾನು ಕೆಲವು ಈ ದೊಡ್ಡ ದೊಡ್ಡ ಕವಿಗಳಿದಾರಲ್ಲ, ಈಗ ನಾವು ಬೆಳ್ಳಕ್ಕಿ ಸಾಲುಗಳನ್ನು ನಾವು ನೀವು ಎಲ್ಲ ನೋಡಿರ್ತೀವಿ, ಬಾಲ್ಯದಲ್ಲಿ ಎಲ್ಲರೂ ನೋಡಿರ್ತೀವಿ. ಏ ನನ್ನುಂಗುರ ಕೊಡು ನಿನ್ನುಂಗುರ ಕೊಡು ಅಂತ ಹೇಳಿರ್ತೀವಿ ಬೆಳ್ಳಕ್ಕಿ ಸಾಲುಗಳಿಗೆ. ಆದರೆ ಕುವೆಂಪು ನೋಡಿದರು ಆ ಬೆಳ್ಳಕ್ಕಿ ಸಾಲನ್ನು. ಅವ್ರು ಹೇಳ್ತಾರೆ, ಆ ಬೆಳ್ಳಕ್ಕಿ ಸಾಲು ನೋಡಿ ದೇವರು ರುಜು ಮಾಡಿದನು.
ರಸವಶನಾಗು.
ಅದು ಕಾವ್ಯ. ನಾವು ಪಂಪನಿಂದ ತಗೊಳ್ಳಿ, ನೀರುೊಳಗಿದ್ದು ಬೆವರ್ತ ನುರಿಗ ಪದಾಕಂ ಅಂತಾರೆ ಅವರು. ಅಂದರೆ ನೀರುೊಳಗಿದ್ದು ಬೆವತ ಅನ್ನೋದು ಆ ರೂಪಕ ಇದೆಯಲ್ಲ, ಅದು ಬಹಳ ಅದ್ಭುತವಾದದ್ದು. ಈ ಕಾವ್ಯಕ್ಕೆ ಈ ಶಕ್ತಿ ಬರ್ತದೆ. ಈಗ ಕಾವ್ಯಗಳನ್ನು ಕವಿತೆಗಳನ್ನು ಓದೋದು ಕಡಿಮೆ, ಯಾರೂ ಓದಲ್ಲ. ಇನ್ನೇನೋ ಕವಿತೆಗಳು, ನೀವು ಸಿನಿಮಾ ಸಾಹಿತ್ಯ ನೋಡ್ಬಿಟ್ರಂತೂ ಯಾತ್ಯಾತಕ್ಕೂ ಬೇಡ.
ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಪ್ರೀತಿಯ ಹಣತೆಯ ಹಚ್ಚೋಣ. ಪ್ರೀತಿಯ ಹಣತೆಯ ಹಚ್ಚೋಣ. ಬಿದ್ದುದನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಬಿದ್ದುದನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಪ್ರೀತಿಯ ಹಣತೆಯ ಹಚ್ಚೋಣ. ಪ್ರೀತಿಯ ಹಣತೆಯ ಹಚ್ಚೋಣ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನು ಬಿತ್ತೋಣ. ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನು ಬಿತ್ತೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಪ್ರೀತಿಯ ಹಣತೆಯ ಹಚ್ಚೋಣ. ಪ್ರೀತಿಯ ಹಣತೆಯ ಹಚ್ಚೋಣ. ಪ್ರೀತಿಯ ಹಣತೆಯ ಹಚ್ಚೋಣ.